ಹಾಯ್, ಹಲೋ, ನಮಸ್ಕಾರ. Royalಕನ್ನಡಿಗ ವೀಕ್ಷಕರಿಗೆ ಅನಂತ ಅನಂತ ನಮಸ್ಕಾರಗಳು. ನಾನಿವತ್ತು ಒಂದು ಒಳ್ಳೆ ಜಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಜಾಗ ನಿಜವಾಗ್ಲೂ ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವರ ಅಭಿಮಾನಿಗಳಿಗೆ ತುಂಬಾ ಖುಷಿ ಕೊಡುತ್ತೆ. ನೋಡಿ, ಇದು ನಾವು ಚಿಕ್ಕಮಗಳೂರಿನ ಮೂಡಿಗೆರೆ ಅವರ ತೋಟ, ಅವರ ಮನೆ ಏನಿತ್ತು ಅವ್ರು ವಾಸ ಮಾಡಿದ್ರು, ಆ ವಾಸದ ಮನೆಗೆ ನಾವು ಹೋಗ್ತಾ ಇದ್ದೀನಿ. ಅಲ್ಲಿ ಕಾಣ್ತಾ ಇದೆ ನೋಡಿ ಹಂಚಿನ ಮನೆ, ಅದೇ ಅವ್ರ ಮನೆ. ಬನ್ನಿ, ಅವ್ರ ಮನೆನ ನಾನು ಪರಿಚಯ ಮಾಡಿಸ್ತೀನಿ. ಒನ್ ಡೇ ವಿಸಿಟ್. ದಯವಿಟ್ಟು ಈ ವಿಡಿಯೋನ ಫುಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ನಾವೀಗ ಪೂರ್ಣಚಂದ್ರ ತೇಜಸ್ವಿಯವರ ಮನೆ ಹತ್ರ ಬಂದಿದ್ದೀವಿ. ಇದು ಅವರು ಬಾಳಿ ಬದುಕಿದಂತಹ ಮನೆ. ಅವರು ಓಡಾಡ್ತಾ ಇದ್ದಿದ್ದು, ಜಾಸ್ತಿ ಕೂರ್ತಾ ಇದ್ದಿದ್ದು ಎಲ್ಲ ಇಲ್ಲೇ.
ಮುಂದ್ಗಡೆ ಕೂರ್ತಾರೆ, ಇಲ್ಲಿ ಕೂರ್ತಾರೆ. ಇಲ್ಲಿ ಕೂತ್ಕೊಂಡು ಬೇಜಾರಾದಾಗ ಇಲ್ಲಿ ಬಂದ್ಕೊಂಡು ಮತ್ತೆ ಕೆರೆ ಗಾಳ ಹಾಕಿ ಮೀನು ಹಿಡಿದು ಬಿಟ್ಟು ತೂಕ ಮಾಡಿ ಮತ್ತೆ ಅದಕ್ಕೆ ಬಿಡ್ತಿದ್ರು.
ಎಷ್ಟು ತೂಕ ಆಗಿದೆ ಅಂತ
ಮೀನುಗಳು ಎಷ್ಟು ದೊಡ್ಡದಾಗುಂಟು ಅಂತ ಹೇಳಿ.
ಮೀನುಂಟಾ?
ಈಗಿಲ್ಲ, ಈಗ ಬಂದವರು 7 ವರ್ಷ ಆಯ್ತು ಮತ್ತೆ ರೀಜಾಯಿನ್ ಆಗಿ.
ಪುನಃ 7 ವರ್ಷ ಆಯ್ತು. ಕ್ಲೀನ್ ಮಾಡುವಾಕದು, ಇಲ್ಲಾಂದ್ರೆ ಅದು
ಇಲ್ಲ, ಎಲ್ಲ ಹಿಡಿದು ತಿಂದೆ ಕೆಲಸದವ್ರನ್ನ ಬಿಟ್ಟು ಹೋದಾಗ ಕೆಲಸದವರು ಇಲ್ಲಿ ನನ್ನಂಗೆ ನೋಡ್ಕೊಳ್ತಿದ್ದವ್ರು, writer ಅವರೆಲ್ಲ ಸೇರ್ಕೊಂಡು ಹಿಡಿದು ಬಿಟ್ಟಾರೆ.
ಮರಿ
4ರಿಂದ 5, 6, 7 ಕೆಜಿ ಮೀನು.
ಅರಿಲಮ್ಮ.
ಅದೇ ನಾಗಲಿಂಗ ಪುಸ್ತಕ.
ನೀವ್ ಎಷ್ಟು ವರ್ಷ ಆಯ್ತಣ್ಣ ಇಲ್ಲಿ?
40 ವರ್ಷ,
ಇಲ್ಲಿ ಸಾಹೇಬ್ರು ಇರುವಾಗ್ಲೇ ಇದೀರಾ ನೀವು?
ಕನ್ನಡ ಕೇಳ ಅಲ್ಲ, ಕನ್ನಡ ಕನ್ನಡ ಕೇಳೋದಕ್ಕೆ
26 ವರ್ಷ ಆಯ್ತು, 26 ವರ್ಷ.
ಅವ್ರ ಜೊತೆಲಿ?
ಗೊತ್ತಾಗೋದಿಲ್ಲ.
ಓ, ಅವ್ರದ್ದು ಸುಮಾರು ಒಂದು ಜೀವಂತ ಬುಕ್ಕೆ ನೀವು ಹಂಗಂದ್ರೆ. ನೀವು ಅವ್ರ ಜೊತೆಲಿ ನೋಡಿರೋರು ನೀವು.
ಮಕ್ಕಳೆಲ್ಲ ಬೆಂಗಳೂರ ಬಂದು ಹೋಯ್ತಾ ಇರ್ತಾರ.
ನೀವು ಚಿಕ್ಕ ವಯಸ್ಸಲ್ಲೇ ಬಂದು ಸೇರ್ಕೊಂಡ್ರ ಇಲ್ಲಿ ಅವ್ರ ಜೊತೆಲಿ?
ನಾನು ಇಲ್ಲಿ 8 ರೂಪಾಯಿ ದಿನಗೂಲಿಗೆ ಬಂದು ಸೇರ್ಕೊಂಡಿದ್ದು.
ಆಗ ಸಾಹೇಬ್ರ ಜೊತೆಲಿ. ಆಗ 8 ರೂಪಾಯಿ ಅಂದ್ರೆ ದೊಡ್ಡ ಸಂಬಳ ಅಲ್ಲಮ್ಮ ಈ 40 ವರ್ಷದ ಹಿಂದೆ.
ಕಾಫಿ ಸುಮಾರು ಆಯ್ತಾ ಈ ಸರಿ?
ಒಂದು 300 ಮೂಟೆ ಹತ್ರ ಆಯ್ತು. 200.
ಏನಿರ್ತದೆ ಅಮ್ಮ ಬಿಳಿ ಸಂಪಿಗೆ ಹತ್ರ?
ದೆವ್ವ
ಯಾರು ಹೇಳಿದ್ದು?
ಸಂಪಿಗೆ ಹತ್ರ ದೆವ್ವ ಇರ್ತದೆ.
ಅಲ್ಲ, ಅದ್ರ ಮೇಲೆ ಬುಕ್ಸೇ ಬರ್ದವ್ರೆ ತೇಜಸ್ವಿ ಅವರು. ಆ ದೆಯ್ಯದ ಮೇಲೆ ಒಂದು ಸ್ಟೋರಿನೇ ಬರ್ದವ್ರೆ. ಅದು ಸಖತ್ತಾಗಿ ಉಂಟ, ಬುಕ್ ಕೊಡ್ತೀನಿ ಓದಿ ಒಂದ್ಸಲ.
ನಂಗೆ ಬಿಡುಲ್ಲ ಆಂಟಿ. ಇದೊಂದು ಎಲ್ಲಿಯ ಫೋಟೋಯಾ?
ಮತ್ತೆ ಹೂವದಲ್ಲಿ
ರೇನು ಎಂದಕ್ಕುಂಡಪ್ಪ? ಏ ಎಂದ കളിക്കുന്നുണ്ടാ? ഒരു പ്രാവശ്യം ഹായ് ആക്കി കളി, ഹായ് ആക്കി കളി.
Birds of paradise ಅಣ್ಣ.
bird ಪ್ಯಾರಡೈಸ್.
ಇದು ಇಲ್ಲೆಲ್ಲೂ ಸಿಗೋದಿಲ್ಲ ಅಣ್ಣ ನೋಡಕ್ಕಿದು.
ಇಡ ರಾಮ ಸಾಯಂಕಾಲ ಊಟ ಮಾಡ.
ഇവിടെ ಬಂತು ಅವರ ಲೈಫ್ ಎಂಜಾಯ್ ಹಾಕಿದವರು. ಇಡೆಲ್ಲ ಎഴുതിയത് കുറേ ಬುಕ್ಸ್ಗಳು ಎഴുതിಯದವ್ರು.
ಇದೊಂದು ಮ್ಯೂಸಿಯಂ ಇದು.
ಇವರು writer ಪೂರ್ಣಚಂದ್ರ ತೇಜಸ್ವಿ ಅಂತೆ.